ದೆಹಲಿಯಲ್ಲಿ ಇಂದು ಭಾರತ ಮತ್ತು ಜಪಾನ್ ನಡುವಿನ ಮೂರನೇ ಸುತ್ತಿನ 2+2 ಮಾತುಕತೆ ನಡೆಯಿತು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ. ಎಸ್. ಜೈಶಂಕರ್ ಅವರು ಭಾರತವನ್ನು ಪ್ರತಿನಿಧಿಸಿದ್ದು, ಜಪಾನ್ ದೇಶದ ಪರ ಅಲ್ಲಿನ ರಕ್ಷಣಾ ಸಚಿವ ಮಿನೋರು ಕಿಹಾರ ಮತ್ತು ವಿದೇಶಾಂಗ ಸಚಿವ ಯೋಕೋ ಕಮಿಕವಾ ಈ ಮಾತುಕತೆಯಲ್ಲಿ ಪಾಲ್ಗೊಂಡಿದ್ದರು.
रिलेशंस के बीच हम दोनों देशों की मित्रता का एक लंबा इतिहास रहा है।
ಬಳಿಕ ರಾಜನಾಥ್ ಸಿಂಗ್, 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿಶೀಲ ರಾಷ್ಟ್ರವನ್ನಾಗಿಸುವ ಪಣ ತೊಡಲಾಗಿದೆ.
शीचीफुकुजिन अथवा जापान के 7 लकी गॉड्स की जर्नी हिंदू परंपराओं में भी है।
ಈ ನಿಟ್ಟಿನಲ್ಲಿ ರಕ್ಷಣಾ ಕ್ಷೇತ್ರವು ಬಹುದೊಡ್ಡ ಕೊಡುಗೆಯನ್ನು ನೀಡಲಿದೆ ಎಂದರು.
जापान के साथ भारत के डायरेक्ट कॉन्टैक्ट की डॉक्यूमेंटेड एविडेंस नारा में तोदाईजी मंदिर से मिलती है, जहां 752 AD में इंडियन मॉन्क बोधिसेना द्वारा भगवान बुद्ध की गगनचुंबी प्रतिमा का प्रतिष्ठान किया गया था।
ರಕ್ಷಣಾ ವಲಯದಲ್ಲಿ ಇನ್ನಷ್ಟು ಪ್ರಗತಿ ಕಾಣುವ ನಿಟ್ಟಿನಲ್ಲಿ ಜಪಾನ್ ಜೊತೆ ಪಾಲುದಾರಿಕೆ ಮಹತ್ವದ್ದಾಗಿದೆ. ವಿಕಸಿತ ಭಾರತದ ಕಲ್ಪನೆಯನ್ನು ಸಾಕಾರಗೊಳಿಸಲು ಜಪಾನ್ ಭಾರತದ ಜೊತೆ ಕೈಜೋಡಿಸಬೇಕು ಎಂದು ಹೇಳಿದರು.
दोनों देशों के बाइलेटरल रिलेशंस सभी क्षेत्रों में बढ़े हैं।
The logic of this evolution is our expanding interest
ಡಾ. ಎಸ್. Jaishankar, ಕಳೆದ 10 ವರ್ಷಗಳಲ್ಲಿ ಭಾರತ ಮತ್ತು ಜಪಾನ್ ನಡುವಿನ ರಾಜತಾಂತ್ರಿಕ ಸಂಬಂಧದಲ್ಲಿ ಅಭಿವೃದ್ಧಿಯಾಗಿದೆ.
as we both step forward into a more volatile and world.
ಉಭಯ ದೇಶಗಳ ನಡುವೆ ಕಾರ್ಯತಂತ್ರ ಪಾಲುದಾರಿಕೆಯಿಂದ ಈ ಸಂಬಂಧ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಏರಲಿದೆ.
There is a need for reliable partners to strengthen our
2+2 ಮಾತುಕತೆಯು ಎರಡೂ ದೇಶಗಳಿಗೆ ಅತ್ಯಮೂಲ್ಯ ಕೊಡುಗೆ ನೀಡಲಿದೆ ಎಂದು ಹೇಳಿದರು.
As a result, we have consciously sought to facilitate each other's endeavors, comprehend each other's objectives. Our cooperation is today set against a larger context of a free, open, and rules-based Indo-Pacific. For India, this is a natural extrapolation from our Act East policy.
ಇದಕ್ಕೂ ಮುನ್ನ ಜಪಾನಿನ ರಕ್ಷಣಾ ಸಚಿವ ಮಿನೋರು ಕಿಹಾರ ಅವರನ್ನು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೈದರಾಬಾದ್ ಹೌಸ್ನಲ್ಲಿ ವಿಶೇಷ ಉಡುಗೊರೆ ನೀಡುವ ಮೂಲಕ ಬರಮಾಡಿಕೊಂಡರು. ಬಳಿಕ ಅವರಿಗೆ ಗೌರವ ವಂದನೆ ಸಲ್ಲಿಸಲಾಯಿತು.